ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ಯಾರೆಲ್ಲ ನಿಮ್ಮ ಒಂದು ಚಾನಲ್ಗೆ ವ್ಯೂಸ್ ಡೌನ್ ಆಗಿದೆ ಅಂತ ನೀವು ಬೇಜಾರಲ್ಲಿದ್ದೀರಾ ಅಂದರೆ, ಇನ್ಮೇಲೆ ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋಗೆ ಅಪ್ಲೋಡ್ ಮಾಡಿದ ತಕ್ಷಣವೇ ಇನ್ಮೇಲೆ ವ್ಯೂಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಫ್ರೆಂಡ್. ಅದು ಯಾಕೆ ವ್ಯೂಸ್ ಜಾಸ್ತಿ ಆಗುತ್ತೆ, ಕಾರಣ ಏನು ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಿಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಕನಿಷ್ಠ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆಯೇ ಯೂಟ್ಯೂಬ್ ಚಾನಲಲ್ಲಿ ವ್ಯೂಸ್ ಸಿಕ್ಕಾಪಟ್ಟೆ ಡೌನ್ ಆಗಿದೆ ಫ್ರೆಂಡ್. ವ್ಯೂಸ್ ಯಾಕೆಪ್ಪ ಅಂದರೆ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಆ ಒಂದು ಕಾರಣಕ್ಕೋಸ್ಕರ ವ್ಯೂಸ್ ಡೌನ್ ಆಗಿದೆ, ಇನ್ಮೇಲೆ ಹೇಗೆ ವ್ಯೂಸ್ ಇನ್ಕ್ರೀಸ್ ಆಗುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ಇದ್ದಿದ್ದು I P L start ಆಯಿತು. I P L start ಆಯಿತು. I P ಎಲ್ಲಿ ನೋಡೋರ ಸಂಖ್ಯೆ ಭಾಳ ಇದೆ. ಇಂಡಿಯಾದಲ್ಲಿ ನೋಡೋರ ಸಂಖ್ಯೆ I P L ಭಾಳ ಇದೆ. ಹಾಗಾಗಿ ಏನು ಮಾಡ್ತಿದ್ರು ಅಂದರೆ ಯೂಟ್ಯೂಬ್ ಚಾನಲ್ ನೋಡೋರು ಸಂಖ್ಯೆ ಕಮ್ಮಿ ಆಗ್ತಿತ್ತು. ಯಾಕಪ್ಪ ಅಂದರೆ ಈಗ ಎಕ್ಸಾಂಪಲ್ ಅವರೊಂದು ಮೊಬೈಲಲ್ಲಿ ರೀಚಾರ್ಜ್ ಮಾಡ್ಕೊಂಡಾಗ ಒಂದೂವರೆ ಜಿ ಬಿ ಇರ್ತಿತ್ತು. ಆದರೆ I P L ನೋಡೋಕ್ಕೆ ಒಂದೂವರೆ ಜಿ ಬಿ ಕರೆಕ್ಟಾಗಿ ಬೇಕಿತ್ತು. ಹಾಗಾಗಿ ಈ I P L ನೋಡೋರು ಯೂಟ್ಯೂಬ್ ಚಾನಲ್ ನೋಡೋಕ್ಕೆ ಸ್ವಲ್ಪ ಕಮ್ಮಿ ಮಾಡ್ತಿದ್ರು. ಯಾಕಪ್ಪ ಅಂದರೆ ಅವ್ರಿಗೆ ಡೇಟಾ ಬೇಕಲ್ಲ, ನೆಕ್ಸ್ಟ್ ಮ್ಯಾಚ್ ನೋಡೋಕ್ಕೆ ಅವ್ರಿಗೆ ಡಾಟಾ ಬೇಕಲ್ಲ. ಆ ಒಂದು ಕಾರಣಕ್ಕೋಸ್ಕರ ಯಾರು ಕೂಡ ಏನೂ ಜಾಸ್ತಿ ಯೂಸ್ ಮಾಡ್ತಿರಲಿಲ್ಲ, ಮ್ಯಾಚ್ ನೋಡೋಕ್ಕೆ ಡೇಟಾ ಇಟ್ಕೊತಿದ್ರು. ಎರಡನೇ ಇಶ್ಯೂ ಏನಪ್ಪ ಅಂದರೆ, ಈಗ ನಿಮಗೆ ಮೂರು ಕಾರಣ ಕೊಟ್ಟೆ. ಆ ಮೂರು ಕಾರಣ ಯಾರು ಅಂದರೆ ಮೊದಲಿಗೆ I P L. ಎರಡನೇದು ಏನಪ್ಪ ಅಂದರೆ ಎಲೆಕ್ಷನ್ ಸ್ಟಾರ್ಟ್ ಆಯಿತು ಫ್ರೆಂಡ್. ಎಲೆಕ್ಷನ್ ಆ ಒಂದು ಟ್ರೆಂಡ್ ಈಗ ನ್ಯೂಸ್ನಲ್ಲಿ ಆಯಿತು, ಆಮೇಲೆ ಏನೇ ಒಂದು ಒಂದು ನ್ಯೂಸ್ ಚಾನಲ್ ಆಯಿತು, ಯೂಟ್ಯೂಬ್ ಓಪನ್ ಮಾಡಿಕೊಂಡ್ರೆ ಬರೀ ನ್ಯೂಸ್ ಚಾನಲ್ಲೇ ಅಲ್ಲಿ ಜಾಸ್ತಿ ಜನ ನೋಡ್ತಿದ್ರು. ಯಾಕಪ್ಪ ಅಂದರೆ ಎಲೆಕ್ಷನ್ನಲ್ಲಿ ಏನಾಗುತ್ತೆ ಏನು, ಆಮೇಲೆ ಆ ಒಂದು ಟ್ರೆಂಡ್ ಎಲೆಕ್ಷನ್ ಕಡೆಗೆ ಜನ ಮುಖ ಮಾಡುತ್ತೆ. ಯೂಟ್ಯೂಬು ಕಂಟೆಂಟ್ ವಿಡಿಯೋಗೆ ಸ್ವಲ್ಪ ಕಮ್ಮಿ ಆದರೂ ಕೂಡ ಯೂಟ್ಯೂಬ್ ನೋಡ್ತಾ, ಆದರೆ ಆ ಒಂದು ನ್ಯೂಸ್ ಚಾನಲ್ ಜಾಸ್ತಿ ನೋಡ್ತಿತ್ತು ಎಲೆಕ್ಷನ್ ಟೈಮ್ನಲ್ಲಿ ಫ್ರೆಂಡ್. ಅದು ಆಯಿತು. I P L ಮುಗೀತು, ಎಲೆಕ್ಷನ್ ಮುಗೀತು. ಆಮೇಲೆ ಇನ್ನು ಸ್ವಲ್ಪ ದಿನ ಬಿಟ್ಟು ಒಂದು ವಾರ ಗ್ಯಾಪಾಗಿ ಮತ್ತೆ ವರ್ಲ್ಡ್ ಕಪ್ ಸ್ಟಾರ್ಟ್ ಆಯಿತು ಫ್ರೆಂಡ್. ವರ್ಲ್ಡ್ ಕಪ್ ಸ್ಟಾರ್ಟ್ ಆಯಿತು. ವರ್ಲ್ಡ್ ಕಪ್ಪು ಕೂಡ ಕಂಪ್ಲೀಟಾಗಿ ಒಂದು ತಿಂಗಳಾಯಿತು, ಅದು ಕೂಡ ಮುಗೀತು. ಇವತ್ತು ನಮ್ಮ ಒಂದು ಇಂಡಿಯಾ ಗೆದ್ದಿದೆ, ಅದು ಕೂಡ ಖುಷಿನೇ. ಆದರೆ ಈ ಒಂದು ವರ್ಲ್ಡ್ ಕಪ್ಪನ್ನು ಕೂಡ ಮುಗೀತು. ನಿನ್ನೆ ರಾತ್ರಿ ಇಂಡಿಯಾ ಗೆಲ್ತು, ಇಲ್ಲಿಗೆ ವರ್ಲ್ಡ್ ಕಪ್ಪನ್ನು ಕೂಡ ಎಂಡ್ ಆಯಿತು. ಆದರೆ ಇನ್ಮೇಲೆ ಇಂಥ ಟ್ರೆಂಡ್ ಆಗಿರೋಂಥ ವಿಷಯ ಯಾವುದೂ ಇಲ್ಲ, ಯಾವುದೇ ಒಂದು ಮ್ಯಾಚ್ ಇಲ್ಲ, ಯಾವುದೇ ಒಂದು ಎಲೆಕ್ಷನ್ ಇಲ್ಲ, ಏನೇ ಒಂದು ವಿಷಯ ಇಲ್ಲ. ಇನ್ಮೇಲೆ ಯೂಟ್ಯೂಬ್ನ ಜಾಸ್ತಿ ಜನ ನೋಡ್ತಾರೆ. ನಿಮ್ಮ ಒಂದು ಚಾನಲ್ಗೆ ಯೂಸ್, ನಿಮ್ಮ ಒಂದು ವಿಡಿಯೋಗೆ ಯೂಸ್ ಇನ್ಮೇಲೆ ಒಂದು ರೇಂಜಿಗೆ ಇನ್ಕ್ರೀಸ್ ಆಗುತ್ತೆ ಫ್ರೆಂಡ್. ಯಾಕಂದರೆ ಈಗ ಮೇನ್ ವಿಷಯ ಏನಿಲ್ಲ, ಕ್ರಿಕೆಟ್ ನೋಡೋರಿಲ್ಲ, ಯೂಟ್ಯೂಬ್ಗೆ ಓಪನ್ ಮಾಡ್ಕೊತಾರೆ, ಅಲ್ಪ ಸ್ವಲ್ಪ ಯೂಸ್ ಬರುತ್ತೆ. ಆಮೇಲೆ ಒಂದು ಯಾವುದೇ ಒಂದು ಎಲೆಕ್ಷನ್ ಇಲ್ಲ, ಯಾವುದೇ ಒಂದು ಮೂಮೆಂಟು ಇಲ್ಲ ಬಿಗ್ ಬಾಸ್ನೂ ಕೂಡ ಇನ್ನೂ ಲೇಟಾಗಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಈ ಒಂದು ಗ್ಯಾಪ್ನಲ್ಲಿ ಏನಿದೆ, ಇನ್ಮೇಲೆ ಯೂಟ್ಯೂಬ್ನಲ್ಲಿ ಜನ ಯೂಟ್ಯೂಬ್ ಓಪನ್ ಮಾಡ್ಕೊತಾರೆ. ಆ ಒಂದು ಓಪನ್ ಮಾಡೋ ಒಂದು ಟೈಮ್ನಲ್ಲಿ ಎಲ್ಲರಿಗೂ ಕೂಡ ಸ್ವಲ್ಪ ಯೂಸ್ ಇನ್ಕ್ರೀಸ್ ಆಗುತ್ತೆ ಫ್ರೆಂಡ್. ಇದು ನೀವು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್. ಯಾಕಪ್ಪ ಅಂದರೆ ನಾಲ್ಕು ತಿಂಗಳಾಯಿತು ಯೂಸ್ ಡೌನ್ ಆಗಿದೆ ಪ್ರತಿಯೊಬ್ಬರು ಕೂಡ, ನನಗೆ ಅಂತಲ್ಲ, ಭಾಳ ಜನಕ್ಕೆ ಯೂಸ್ ಡೌನ್ ಆಗಿದೆ ಫ್ರೆಂಡ್. ಲಕ್ಷ ಗಂಟಲೆ ಯೂಸ್ ಬರೋರಿಗೆ ಎಪ್ಪತ್ತೈದು ಅರವತ್ತು ಸಾವಿರ ಈ ರೀತಿ ಬರ್ತಿತ್ತು. ಆದರೆ ನನ್ನ ಒಂದು ಚಾನಲ್ಲು ಕೂಡ ಮೊದಲಿಗೆ ನಾಲ್ಕು ತಿಂಗಳ ಹಿಂದೆ ಯೂಸ್ ಜಾಸ್ತಿ ಆಗ್ತಿತ್ತು, ಈಗ ನಾಲ್ಕು ತಿಂಗಳಾಯಿತು ಡೌನ್ ಆಗಿದೆ. ಇನ್ಮೇಲೆ ಯೂಸ್ ಒಂದು ರೇಂಜಿಗೆ ಬರ್ತಾಗುತ್ತೆ ಫ್ರೆಂಡ್. ನೀವು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್, ಹಂಡ್ರೆಡ್ ಪರ್ಸೆಂಟ್ ಇನ್ಮೇಲೆ ನೀವು ರೆಗ್ಯುಲರಾಗಿ ಏನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಿಲ್ಲ, ಅಪ್ಲೋಡ್ ಮಾಡ್ತಾ ಹೋದರೆ ನಿಮ್ಮೊಂದು ಚಾನಲ್ಗೆ ಇನ್ಮೇಲೆ ಯೂಸ್ ಕಂಟಿನ್ಯೂಸ್ ಆಗಿ ಬಂದೇ ಬರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಏನೋ, ಟೇಕ್ ಕೇರ್, ಬಾಯ್.